ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ ನೋಡ್ಕೊಳ್ಳಿ, ಇಡೀ ಪ್ರಪಂಚದಲ್ಲೇ ನೋಡ್ಕೊಳ್ಳಿ, ನೀವು ಯಾವುದೇ ಮೂಲೆಯನ್ನೆಲ್ಲ ಇರಲಿ, ಯಾವುದೇ ಕ್ಷೇತ್ರದಲ್ಲನ್ನು ತೊಡ್ಕೊಂಡಿರಲಿ, ಎಸ್ಪೆಷಲಿ ಈ ರಾಶಿಯವರು ಈ ರಾಶಿಯವ್ರನ್ನ ಕಂಡ್ರೆ ಬೇಗ ಆಕರ್ಷಣೆಗೆ ಒಳಗಾಗ್ತಾರೆ ಖಂಡಿತವಾಗ್ಲು. ಹ್ಞೂ ನೋಡ್ತಾ ಹೋಗಿ ಯಾವ್ಯಾವ ರಾಶಿ ಯಾವ್ಯಾವ ರಾಶಿಯವ್ರನ್ನ ಕಂಡಿದ ತಕ್ಷಣ ಇಷ್ಟ ಆಗುತ್ತೆ, ಆಕರ್ಷಣೆಗೆ ಒಳಗಾಗ್ತಾರೆ, ಅವ್ರನ್ನ ಮಾತಾಡಿಸ್ಬೇಕು ಅನಿಸುತ್ತೆ, ಅವ್ರ ಜೊತೆಗೆ ಇರಬೇಕು ಅನಿಸುತ್ತೆ. ಅದೇನೋ ಒಂದು ತೊಳಲಾಟ, ಒದ್ದಾಟ, ಅವ್ರು ಕಂಡ್ರೆ ನಿಮಗೆ ಮಾತಾಡಿಸ್ಬೇಕನ್ಸುತ್ತೆ, ಅವ್ರನ್ನ ಇಷ್ಟಪಡ್ತೀರ, ಅವ್ರ ಮಾತುಗಳು ಕೇಳೋಕ್ಕೆ ಇಷ್ಟ ಆಗುತ್ತೆ, ಅವ್ರ ಜೊತೆ ಒಂದು ಒಳ್ಳೆಯ ಬಾಂಧವ್ಯ ನಿಮಗೆ ಖಂಡಿತವಾಗ್ಲೂ ಕೈಗೂಡುತ್ತೆ. ಯಾವ್ಯಾವಪ್ಪ ಅದು ರಾಶಿಯವರು ಅಂದರೆ, ಈಗ ಮೇಷ ರಾಶಿಯವರು ಸಿಂಹ ರಾಶಿನ ಕಂಡ್ರೆ ಅಥವಾ ಧನುರ್ ರಾಶಿಯವ್ರನ್ನ ಕಂಡ್ರೆ ಇಷ್ಟ ಆಗುತ್ತೆ. ಇನ್ನು ವೃಷಭ ರಾಶಿಯವರು ಕನ್ಯಾ ರಾಶಿಯವ್ರನ್ನ ಕಂಡ್ರೆ, ಮಕರ ರಾಶಿಯವ್ರನ್ನ ಕಂಡ್ರೆ ಅದೇನೋ ಒಂಥರ ಅಟ್ಯಾಚ್ಮೆಂಟ್ ಬರುತ್ತೆ. ಇನ್ನು ಈ ಮಿಥುನ ರಾಶಿಯವರು ತುಲಾ ರಾಶಿಯವ್ರನ್ನ ನೋಡಿದ ತಕ್ಷಣ ಆಕರ್ಷಣೆ, ಇಂಟ್ರೆಸ್ಟ್ ಬರುತ್ತೆ. ಇನ್ನು ಕರ್ಕಾಟಕ ರಾಶಿಯವರು ವೃಶ್ಚಿಕ ರಾಶಿಯವ್ರನ್ನ, ಮೀನ ರಾಶಿಯವ್ರನ್ನ ನೋಡಿದರೆ, ಇನ್ನು ಸಿಂಹ ರಾಶಿಯವರು ಮೇಷ ರಾಶಿಯವ್ರನ್ನ, ಧನುರ್ ರಾಶಿಯವ್ರನ್ನ ನೋಡಿದರೆ, ಕನ್ಯಾ ರಾಶಿಯವರು ವೃಷಭ ರಾಶಿಯವ್ರನ್ನ ನೋಡಿದರೆ ತುಂಬ ಇಷ್ಟ ಆಗುತ್ತೆ. ತುಲಾ ರಾಶಿಯವರು ಮಿಥುನ ರಾಶಿಯವ್ರನ್ನ ನೋಡಿದರೆ, ವೃಶ್ಚಿಕ ರಾಶಿಯವರು ಮೀನರಾಶಿ ಅಥವಾ ಕರ್ಕಾಟಕ ರಾಶಿಯವ್ರನ್ನ ನೋಡಿದರೆ ಇಷ್ಟ ಆಗುತ್ತೆ. ಧನುರ್ ರಾಶಿಯವರು ಸಿಂಹ ರಾಶಿನ, ಮೇಷ ರಾಶಿನ ನೋಡಿದರೆ ಇಷ್ಟ ಆಗುತ್ತೆ. ಮಕರ ರಾಶಿಯವರಿಗೆ ಮಕರ ರಾಶಿ ಕಂಡ್ರೆ ಇಷ್ಟ, ಮಕರ ರಾಶಿನರಿಗೆ ಕುಂಭ ರಾಶಿ ಕಂಡ್ರೆ ಇಷ್ಟ, ಕುಂಭ ರಾಶಿಯವರಿಗೆ ಕುಂಭರಾಶಿನರು ಕಂಡ್ರೆ ಇಷ್ಟ, ಕುಂಭ ರಾಶಿನರಿಗೆ ಮಕರ ರಾಶಿಯವರು ಕಂಡ್ರೆ ಇಷ್ಟ, ಮೀನ ರಾಶಿಯವರಿಗೆ ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ ಇವ್ರನ್ನ ಕಂಡ್ರೆ ಏನೋ ಒಂದು ಅಟ್ಯಾಚ್ಮೆಂಟು, ಅವ್ರ ಜೊತೆ ಚೆನ್ನಾಗಿ ಇಷ್ಟವಾಗಿ ಮಾತಾಡ್ತೀರಾ, ಅವ್ರ ಮನೆಗೆ ಕರಿತೀರಾ, ಅವ್ರ ಜೊತೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋಣ ಅಂತೀರಾ, ಅವ್ರ ಜೊತೆ ಎಸ್ಪೆಷಲಿ ಜಾಬುಗಳಲ್ಲಿ ಇರ್ತೀರ, ಯಾವುದೇ ಜಾಬುಗಳಲ್ಲಿರ್ಬೋದು, ಅವ್ರ ಜೊತೆ ಕೊಲೀಗ್ಸ್ಗಳ ಜೊತೆ ಚೆನ್ನಾಗಿ ಒಂದು ರಿಲೇಷನ್ಶಿಪ್ ಬಾಂಡಿಂಗ್ ಇರ್ತೀರಾ. ಈ ಒಂದು ಇದ್ದಾಗ ಈ ರಾಶಿ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಳ್ಬೇಕು ನೀವು. ಈಗ ವೃಷಭ ರಾಶಿಯವರಿಗೆ ಹೆಚ್ಚಾಗಿ ಕನ್ಯಾ ರಾಶಿ ಮೇಲೆ ಒಲವು, ಮಕರ ರಾಶಿಗಿಂತ ವೃಷಭ ರಾಶಿಯವರು ಕನ್ಯಾ ರಾಶಿಯವ್ರ ಮೇಲೆ ಒಲವು ಜಾಸ್ತಿ ಇರುತ್ತೆ. ಈ ಒಂದು ರಿಲೇಟೆಡ್ಸಲ್ಲಿ ನೀವು ಮದುವೆಗಳು ಮಾಡಿಕೊಂಡಾಗ ಲೈಫು ಎಕ್ಸಲೆಂಟಾಗಿರುತ್ತೆ. ನೂರಕ್ಕೆ ಒಂದು ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟು ಇದ್ದೇ ಇರುತ್ತೆ. ಬಟ್ ಆದರೂ ಜಾತಕಗಳ ಚೆಕ್ ಮಾಡಿಸ್ಕೊಂಡ್ಲೇಬೇಕು, ದಶಾಭುಕ್ತಿಗಳು ನೋಡಲೇಬೇಕು. ದಶಾಭುಕ್ತಿಗಳ ಮೇಲೆ ನಿಂತಿರುತ್ತೆ ಟ್ವೆಂಟಿ ಪರ್ಸೆಂಟು. ಇನ್ನು ರಿಮೈನಿಂಗ್ ಏಯ್ಟಿ ಪರ್ಸೆಂಟು ಒಂದು ಮ್ಯಾಚಿಂಗ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಬಟ್ ನಿಮ್ಮಲ್ಲಿ ಒಂದು common sense, sixth sense, life style ಬದಲಾವಣೆ ಮಾಡ್ಕೊಂಡು ಹೋಗಬೇಕು. ಬಟ್ ಏನೋ ಈ ರಾಶಿಯವರು ಈ ರಾಶಿಯವ್ರನ್ನ ಕಂಡ್ರೆ ಬೇಗ ಅಟ್ರಾಕ್ಷನ್ ಆಗಿಬಿಡ್ತೀರಾ, ಬೇಗ ಆಕರ್ಷಣೆಗೆ ಒಳಗಾಗ್ಬಿಡ್ತೀರಾ. ಯಾಕೆಂದರೆ ಬೆಂಕಿ ಬೆಂಕಿ ಜೊತೆನೇ ಇರಬೇಕು, ಭೂಮಿ ಭೂಮಿ ಜೊತೆನೇ ಇರಬೇಕು, ನೀರು ನೀರು ಜೊತೆನೇ ಇರಬೇಕು, ಗಾಳಿ ಗಾಳಿ ಜೊತೆಯಲ್ಲೇ ಇದ್ದಾಗ ಮಾತ್ರ ಚೆನ್ನಾಗೇ ಇರಲಿಕ್ಕೆ ಸಾಧ್ಯ. ನಮಸ್ಕಾರ.